ಕನ್ನಡ ನಾಡಿನಲ್ಲಿ ಕನ್ನಡಿಗನೇ ಸಾರ್ವಭೌಮ. ರಾಜ್ಯದ ಎಲ್ಲ ಅಂಗಡಿ ಮುಂಗಟ್ಟು, ಉದ್ಯಮಗಳು, ಖಾಸಗಿ ಸಂಸ್ಥೆಗಳು, ಆಸ್ಪತ್ರೆಗಳು, ಕೈಗಾರಿಕೋದ್ಯಮಿಗಳು, ಶಾಲಾ ಶಿಕ್ಷಣ ಸಂಸ್ಥೆಗಳ ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಕಡ್ಡಾಯ ಇರಬೇಕು ಎಂದು ಸರ್ಕಾರ ಆದೇಶ ಹೊರಡಿಸಿದೆ. ಈ ಕುರಿತು ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಕರವೇ ಮುಖಂಡರು, shivamogga ನಗರದಲ್ಲಿ ಕೂಡ ನಾಮಫಲಕಗಳು ಈ ಆದೇಶವನ್ನ ಪಾಲಿಸಬೇಕು. ಈ ನಿಟ್ಟಿನಲ್ಲಿ ಮಾರ್ಚ್ ಐದರಂದು ಕಡ್ಡಾಯ ಕನ್ನಡದ ನಾಮಫಲಕದ ಬಗ್ಗೆ ರಾಜ್ಯದಾದ್ಯಂತ ಬೃಹತ್ ಹೋರಾಟವನ್ನ ಹಮ್ಮಿಕೊಂಡಿದೆ. ಅಂದು Shivappa Nayaka ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಹೋರಾಟ ಮಾಡ್ತಾ ಯಾವುದಾದರೂ ಅನ್ಯ ಭಾಷೆಯ ನಾಮಫಲಕಗಳು ಕಂಡುಬಂದಲ್ಲಿ ಅವುಗಳಿಗೆ ಮಸಿ ಬಳಿಯುತ್ತಾ ಕಿತ್ತು ಹಾಕಿ ಪ್ರತಿಭಟನೆ ನಡೆಸಲಿದ್ದೇವೆ ಎಂದು ಎಚ್ಚರಿಕೆಯನ್ನ ನೀಡಿದರು.
ನಮ್ಮೆಲ್ಲರ ಪ್ರೀತಿಯ ರಾಜ್ಯಾಧ್ಯಕ್ಷರಾದಂತಹ ಅಣ್ಣ ಟಿ ಎ ನಾರಾಯಣಗೌಡರ ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜಿ ಎನ್ ಹೋಟೆಲ್ ಗಾಂಧಿನಗರ ಬೆಂಗಳೂರಿನಲ್ಲಿ ರಾಜ್ಯದ ಎಲ್ಲ ರಾಜ್ಯ ಪದಾಧಿಕಾರಿಗಳು ಮತ್ತು ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳನ್ನು ಒಂದು ಜಿಲ್ಲಾಧ್ಯಕ್ಷರುಗಳು ಒಳಗೊಂಡಂತೆ ಒಂದು ಸಭೆಯನ್ನು ತಗೊಂಡು ಆ ಸಭೆಯಲ್ಲಿ ಒಂದು ಮಹತ್ವದ ನಿರ್ಧಾರವನ್ನು ಕೈಗೊಳ್ತಾರೆ. ಆ ಉದ್ದೇಶ ಏನಂತಂದರೆ, ಡಿಸೆಂಬರ್ ಇಪ್ಪತ್ತೇಳರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ಡಿಸೆಂಬರ್ ಇಪ್ಪತ್ತೇಳರಲ್ಲಿ ಐತಿಹಾಸಿಕ ಹೋರಾಟ ಬೆಂಗಳೂರಿನಲ್ಲಿ ಕಡ್ಡಾಯ ನಾಮಫಲಕದ ವಿಚಾರವಾಗಿ ಬೆಂಗಳೂರಿನಲ್ಲಿ ಐತಿಹಾಸಿಕ ಹೋರಾಟ ನಡೆದಿದ್ದು, ಇಪ್ಪತ್ತೊಂಬತ್ತು ಜನರು ಹದಿನಾಲ್ಕು ದಿನ ಸೆರೆಮನೆ ವಾಸ ಅನುಭವಿಸಿದ್ದಾರೆ. ಅದರಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಅಣ್ಣ ಟಿ ಎ ನಾರಾಯಣಗೌಡರು ಕೂಡ ಸೆರೆಮನೆ ವಾಸವನ್ನು ಅನುಭವಿಸಿದ್ದಾರೆ. ಆ ವಿಚಾರವಾಗಿ ಅದು ಬೆಂಗಳೂರಿನಲ್ಲಿ ನಡೆದಂಥ ಹೋರಾಟ. ಅದೇ ರೀತಿ ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ನಾಳೆ ಐದನೇ ತಾರೀಕು ಏಕಕಾಲದಲ್ಲಿ ಹೋರಾಟ ನಡೆಸಬೇಕು, ಕಡ್ಡಾಯ ಕನ್ನಡ ನಾಮಫಲಕದ ಬಗ್ಗೆ ಹೋರಾಟವನ್ನು ನಡೆಸಬೇಕು ಅಂತೇಳಿ ನಮಗೆ ಒಂದು ಆದೇಶವನ್ನು ನೀಡಿದ್ದಾರೆ. ಅಣ್ಣ ಟಿ ಎ ನಾರಾಯಣಗೌಡರ ಆದೇಶದಂತೆ ನಾವು ನಾಳೆ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ shivamogga ನಗರದಲ್ಲಿಯೂ ಕೂಡ ಕಡ್ಡಾಯ ಕನ್ನಡ ನಾಮಫಲಕದ ವಿಚಾರವಾಗಿ ಕಡ್ಡಾಯ ಕನ್ನಡ ನಾಮಫಲಕ ಅರವತ್ತು ಪರ್ಸೆಂಟ್ ಇರಲೇಬೇಕೆಂದು ಎಲ್ಲ ಅಂಗಡಿ ಮುಗ್ಗಟ್ಟುಗಳು, ಉದ್ಯಮಿಗಳು, ಎಲ್ಲ ಒಂದು ಬಟ್ಟೆ ಅಂಗಡಿ ಇರ್ಬೋದು, ಆಸ್ಪತ್ರೆಗಳಿರ್ಬೋದು, ಯಾವುದೇ ಒಂದು ಒಂದು ಬಿಸ್ನೆಸ್ ಪ್ಲೇಸ್ ಇರ್ಬೋದು, ಎಲ್ಲದರಲ್ಲೂ ಕೂಡ ಅರವತ್ತು ಪರ್ಸೆಂಟ್ ಕನ್ನಡವನ್ನು ಕಡ್ಡಾಯವಾಗಿ ಹಾಕಲೇಬೇಕು ಅಂತೇಳ್ಬಿಟ್ಟು ನಾವು ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಹೋರಾಟದ ಒಂದು ನೇತೃತ್ವ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ shivamogga ಜಿಲ್ಲಾ ಮಹಿಳಾ ಜಿಲ್ಲಾಧ್ಯಕ್ಷರಾದಂತಹ ಜ್ಯೋತಿ ಸೋಮಶೇಖರ್, ಹಾಗೆ ಜಿಲ್ಲಾಧ್ಯಕ್ಷರಾದಂತಹ ಮಂಜುನಾಥ್ ಹೆಚ್, ಹಾಗೆ shivamogga ತಾಲೂಕು ಅಧ್ಯಕ್ಷರಾದಂತಹ ಪ್ರಶಾಂತ್ ಕೆ ಎನ್ ಇವರ ನೇತೃತ್ವದಲ್ಲಿ ನಾಳೆ ಬೃಹತ್ ಹೋರಾಟ ಒಂದು ನಡೆಯಲಿದ್ದು, ಆ ಹೋರಾಟದ ಉದ್ದೇಶ ಏನಂತಂದರೆ, ನಾವೀಗ ಒಂದು ಇದು ಅಮೀರಮ್ಮ ಸರ್ಕಲ್, Shivappa Nayaka ಸರ್ಕಲ್ ಏನಿದೆ ಅಲ್ಲಿನಿಂದ ಒಂದು ಬೃಹತ್ ರ್ಯಾಲಿ ಮೂಲಕ ಒಂದು ಮೈಕ್ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಜನಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮದಲ್ಲಿ ಅಲ್ಲಿಂದ ಹೊರಟು ಧರಣಿಯನ್ನು ಹೊರಟು ಅಲ್ಲಿಂದ ಬರುವಾಗ ಅನ್ಯ ಭಾಷೆಯಲ್ಲಿ ಏನಾದರೂ ಅರುವತ್ತು ಪರ್ಸೆಂಟ್ಗಿಂತ ಕಡಿಮೆ ಇದ್ದು ಬೇರೆ ಭಾಷೆ ಏನಾದರೂ ಯಾವುದಾದ್ರೂ ಒಂದು ನಾಮಫಲಕ ಇದ್ದರೆ ಆ ನಾಮಫಲಕಕ್ಕೆ ಮಸಿ ಬಳಿಯುವಂಥದ್ದಾಗ್ಬೋದು ಅಥವಾ ಅದನ್ನು ಹರಿದು ಕಿತ್ತೆಸೆಯುವಂಥದ್ದಾಗ್ಬೋದು. ಆ ರೀತಿಯ ಹೋರಾಟ ನಾಳೆ ಇರುತ್ತೆ. ನಾವು ಯಾವುದೇ ಪೊಲೀಸ್ ಯಾವ ರೀತಿ ನಮ್ಮ ಮೇಲೆ ಕಾನೂನು ಕ್ರಮ ತಗೊಂಡ್ರು ನಾವೇನು ಹೆದರೋದಿಲ್ಲ, ಅಂಜೋದಿಲ್ಲ, ಜೈಲಿಗೆ ಹೋಗೋಕ್ಕೂ ನಾವು ರೆಡಿ ಇದ್ದೀವಿ ಅನ್ನೋದಕ್ಕೆ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕೆಂತಂದರೆ ಇದು ಕನ್ನಡ ಕನ್ನಡ ನಾಡು. ಈ ಕರ್ನಾಟಕದಲ್ಲಿ ಕನ್ನಡ ನಾಡಲ್ಲಿ ಕನ್ನಡಕ್ಕೆ ಮೊದಲ ಆದ್ಯತೆ ನಾವು ಕೊಡಬೇಕು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಇಲ್ಲಿ ಕನ್ನಡಕ್ಕೆ ಪ್ರಥಮ ಭಾಷೆ ನಾವು ಪ್ರಥಮ ಭಾಷೆಯಾಗಿ ನಾವು ಇದನ್ನು ತಗೊಂಡು ಬೇರೆ ಭಾಷಿಗರನ್ನ ನಾವೇನು ದ್ವೇಷಿಸ್ತಾ ಇಲ್ಲ, ಯಾವುದೇ ಅನ್ಯ ಭಾಷೆಯನ್ನು ನಾವು ದ್ವೇಷಿಸ್ತಾ ಇಲ್ಲ, ಅದು ವಿರೋಧ ಮಾಡ್ತಾ ಇಲ್ಲ. ನಾವು ಕೇಳ್ಕೊಳ್ಳೋದೇನೆಂದರೆ ಇಲ್ಲಿಗೆ ವಲಸೆ ಬಂದಿರೋರು ಇರ್ಬೋದು, ಯಾರು ಉದ್ಯಮಿಗಳಿರ್ಬೋದು, ಇಲ್ಲಿ ಬಂದಿರತಕ್ಕಂಥವ್ರು ಕನ್ನಡ ನಾಡಲ್ಲಿ ಅನ್ನ ತಿಂತೀರಾ, ಊಟ ಮಾಡ್ತೀರಾ, ದುಡಿಮೆ ಮಾಡ್ಕೊತೀರಾ, ಕನ್ನಡ ಭಾಷೆ ಉಪಯೋಗಿಸೋಕೆ ಏನಾಗಿದೆ ನಿಮಗೆ, ಏನು ತೊಂದರೆ ಆಗಿದೆ? ಹಾಗಾಗಿ ನಿಮಗೆ ಅದು ಇಷ್ಟ ಆಗಿಲ್ಲ ಅಂದರೆ ನೀವು ನಮ್ಮ ಕರ್ನಾಟಕವನ್ನು ಬಿಟ್ಟು ತೊಲಗಿ, ನಿಮ್ಮ ನಿಮ್ಮ ರಾಜ್ಯಗಳಿಗೆ ಹೋಗಿ. ಇಲ್ಲಿ ಇರೋದೇ ಆದರೆ ಕನ್ನಡ ಬಳಸಲೇಬೇಕು. ಇಪ್ಪತ್ತೇಳರಂದು ನಡೆದ ಐತಿಹಾಸಿಕ ಹೋರಾಟದಲ್ಲಿ ಈಗ ಇರತಕ್ಕಂಥ ಸಿ ಎಂ ಸಿದ್ದರಾಮಯ್ಯವರು ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ದಾರೆ. ಪ್ರತಿಯೊಂದು ಅಂಗಡಿ ಮುಗ್ಗಟ್ಟುಗಳಲ್ಲಿ ಕರ್ನಾಟಕದಲ್ಲಿ ಅರವತ್ತು ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕ ಇರಬೇಕು ಅಂತೇಳಿ ಸುಗ್ರೀವಾಜ್ಞೆ ಮಾಡಿರೋದರಿಂದ ಎಲ್ಲರೂ ಅದನ್ನು ಅನುಸರಿಸ್ಕೊಂಡು ನಾವು ಕನ್ನಡಕ್ಕೆ ಬೆಲೆ ಕೊಡಬೇಕು, ಬೆಲೆ ಕೊಡುವಂಥದ್ದಾಗಬೇಕು. ಯಾರು ಕನ್ನಡ ನಾಮಫಲಕ ಬಳಸೋದಿಲ್ಲ ಅವರು ನಮಗೆ ನಮಗನ್ಸೋ ಮಟ್ಟಿಗೆ ಅವರು ನಾಡದ್ರೋಹಿಗಳು. ನಾಡದ್ರೋಹಿಗಳಿಗೆ ನಮ್ಮಲ್ಲಿ ಜಾಗ ಇಲ್ಲ, ಅವರು ನಮ್ಮ ನಾಡನ್ನು ಬಿಟ್ಟು ಹೋಗ್ತಾ ಇರಬೇಕು. ನಾನು ಆಗಲೂ ಹೇಳಿದೆ, ಇವಾಗಲೂ ಹೇಳ್ತಾ ಇದ್ದೀನಿ, ನಮ್ಮ ಹೋರಾಟದ ಉದ್ದೇಶ ಒಂದೇ, ನಮ್ಮ ಕನ್ನಡ ನಾಡಲ್ಲಿ, ಅದರಲ್ಲೂ ನಮ್ಮ shivamogga ನಗರದಲ್ಲಿ ಪ್ರತಿಯೊಂದು ಅಂಗಡಿ ಮುಗ್ಗಟ್ಟು ಎಲ್ಲದರಲ್ಲೂ ಕೂಡ ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕ ಇರಲೇಬೇಕು. ಅದೇನಾದರೂ ಇಲ್ಲ ಅಂತ ಆದರೆ ನಾವು ಯಾವುದೇ ರೀತಿ ತೀವ್ರ ಹೋರಾಟ ಮಾಡಿದರೂ ಪರವಾಗಿಲ್ಲ, ಜೈಲಿಗೆ ಹೋದರೂ ಚಿಂತೆ ಇಲ್ಲ, ನಾವೆಲ್ಲ ರೀತಿಯ ಹೋರಾಟ ಮಾಡೋಕ್ಕೆ ಸಿದ್ಧರಿದ್ದೇವೆ. ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶುರುವಾಗುವ ಹೋರಾಟಕ್ಕೆ ನಾವೆಲ್ಲ ಕರವೇ ಕಾರ್ಯಕರ್ತರಿಗೆ, ಎಲ್ಲ ತಾಲೂಕು ಅಧ್ಯಕ್ಷರುಗಳಿಗೆ, ಎಲ್ಲ ತಾಲೂಕುಗಳಿಂದಲೂ ಬರ್ತಾ ಇದ್ದಾರೆ. ಮಹಿಳಾ ತಾಲೂಕು ಅಧ್ಯಕ್ಷರುಗಳು ಮತ್ತು ಕಾರ್ಯಕರ್ತರು, ಪುರುಷ ತಾಲೂಕು ಅಧ್ಯಕ್ಷರು ಮತ್ತು ತಾ ಕಾರ್ಯಕರ್ತರು ಎಲ್ಲ ಬರ್ತಾ ಇದ್ದಾರೆ. ಎಲ್ಲ ಪದಾಧಿಕಾರಿಗಳೊಂದಿಗೆ ನಾವು ನಾಳೆ ಒಂದು ಹೋರಾಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಶಸ್ವಿಯಾಗಿ ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ. ಮತ್ತೊಮ್ಮೆ ಹೇಳ್ತೀನಿ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದು ನೀ ಕನ್ನಡವಾಗಿರು, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ನಾಳೆ ವಿಚಾರ ತಿಳಿಸಿದ್ದೀನಿ. ಪತ್ರಿಕಾ ಮಾಧ್ಯಮದವರು, ಮಿತ್ರರು, ಆತ್ಮೀಯರು ಇದಕ್ಕೆ ಸಹಕರಿಸಬೇಕಾಗಿ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ ಇದನ್ನೆಲ್ಲ ಒಂದು ದೊಡ್ಡ ಸುದ್ದಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.